ಇದು ಅಷ್ಟೇ.
ಹಾಂ.
ಇದು ಅಷ್ಟೇ.
ಅಂಕಲ್, ಇದೇನು ಟ್ಯಾಪಿಂಗ? ನೀವು ನಮ್ಮೂರ ನಂಬರ್ ಬರ್ದಿದ್ದೀರ, ನೆಕ್ಸ್ಟ್ ನಂಬರ್, ಅದಕ್ಕೆ ಕೇಳಿದೆ. ಅಂಕಲ್, ಇದೇನು ಟ್ಯಾಪಿಂಗ? ನೀವು ನಮ್ಮೂರ ನಂಬರ್ ಬರ್ದಿದ್ದೀರ, ನೆಕ್ಸ್ಟ್ ನಂಬರ್, ಅದಕ್ಕೆ ಕೇಳಿದೆ. ನ್ಯೂನಾ? ಇದು ಪಕ್ಕದಾರ ನಂಬರ್ ಮೂರು ಬರ್ದಿದ್ರಲ್ಲ, ಹೌದಾ? ಮೂರು ಬರ್ದಿದ್ರಲ್ಲ, ಅದಕ್ಕೆ ಟ್ಯಾಪಿಂಗ್ ಏನೋ ಕೇಳೋಣ ಅಂತ ಮಾಡಿದೆ. ಆಯ್ತು ಅಂಕಲ್, ಆಯ್ತು.
ಅಷ್ಟೇ.
ನಮಸ್ಕಾರ ವೀಕ್ಷಕರೇ, ವಿದ್ಯುತ್ ವಾಣಿಗೆ ಸ್ವಾಗತ. ನಾನು Akshata. ನಾವು ವಿದ್ಯುತ್ ಕುರಿತಾಗಿ ಸಾಕಷ್ಟು ಮಾಹಿತಿಗಳನ್ನ ಕೊಡ್ತಾ ಇರ್ತೀವಿ. ಆದ್ರೆ ಒಂದು ಮನೆಗೆ ವಿದ್ಯುತ್ ಬೇಕು ಅಂದ್ರೆ ಅದನ್ನ ಒದಗಿಸಿಕೊಡುವವರು ಯಾರು? ಸರ್ಕಾರ ಕೊಡುತ್ತೆ, ಎಸ್. ಆದ್ರೆ ಆ ಸೌಲಭ್ಯಗಳ ಮಾಹಿತಿ, ಮನೆಗೆ ಮೀಟರ್ ಅಳವಡಿಕೆ ಎಲ್ಲವೂ ವಿದ್ಯುತ್ ಗುತ್ತಿಗೆದಾರರು ಮಾಡ್ತಾರೆ. ಎಲ್ಲರ ಕೆಲಸದ ಹಾಗೆಯೇ ವಿದ್ಯುತ್ ಗುತ್ತಿಗೆದಾರರ ಕೆಲಸವೂ ಕೂಡ ಹೌದು. ಆದ್ರೆ ಅವರು ಹೊಟ್ಟೆಪಾಡಿಗಾಗಿ ಮಾಡುವ ಕೆಲಸಕ್ಕೂ ಕೂಡ ಅವರ ಹೊಟ್ಟೆ ಮೇಲೆ ಕಲ್ಲು ಹಾಕೋ ಕೆಲಸ ನಡೀತಿದೆ. ಇದು ಕೂಡ ಸರ್ಕಾರಿ ಇಲಾಖೆಯ ಅಧಿಕಾರಿಗಳಿಂದ. ಅಂದ್ರೆ ಎಷ್ಟು ನೋವಿನ ಸಂಗತಿ. ಬೆಂಗಳೂರಿನ ರಾಜ್ ಎಲೆಕ್ಟ್ರಿಕಲ್ಸ್ ಚಂದ್ರು ಎಂಬ ಗುತ್ತಿಗೆದಾರರು ರಾಜಾನುಕುಂಟೆ ಬಳಿಯ ಶ್ರೀರಾಮನಹಳ್ಳಿಯ ಜಗದಂಬ ಎಂಬ ಗ್ರಾಹಕರಿಂದ ವಿದ್ಯುತ್ ಕಾಮಗಾರಿ ಗುತ್ತಿಗೆ ಪಡೆದಿದ್ರು. ಅಂದ್ರೆ ಅವರ ಕಟ್ಟಡಕ್ಕೆ ವಿದ್ಯುತ್ ಕಲ್ಪಿಸುವ ಸಲುವಾಗಿ ಅವರನ್ನ ಭೇಟಿ ಮಾಡಿ ವಿದ್ಯುತ್ ಅಳವಡಿಸುವ ಬಗ್ಗೆ ಮಾಹಿತಿ ಕೊಟ್ಟಿದ್ರು. ಪ್ಲಸ್ ಇದೆಲ್ಲದರ ಖರ್ಚು ವೆಚ್ಚದ ಬಗ್ಗೆ ಕೂಡ ಮಾತನಾಡಿದ್ರು. ಇನ್ನೇನು ಫೈನಲ್ ಆಗಿತ್ತು ಪೂರ್ತಿ. ಇದಾದ 2 ದಿನದಲ್ಲೇ ಗ್ರಾಹಕರು ಗುತ್ತಿಗೆದಾರ ಚಂದ್ರುಗೆ ಗುತ್ತಿಗೆ ಪಡಿಬಾರ್ದು, ಬೇಡ ಅಂತ ಹೇಳಿ ನಿರಾಕರಿಸಿದ್ರು. ಬೇಡ ಅಂದ್ರ ವಿದ್ಯುತ್ ಸಂಪರ್ಕ ಅಂತ ಹೇಳಿ, ಆದ್ರೆ ಯಾಕೆ ಅಂತ ವಿಚಲಿತಗೊಂಡ ಗುತ್ತಿಗೆದಾರ ಚಂದ್ರು ಗ್ರಾಹಕಿ ಜಗದಂಬ ಅವರ ಪುತ್ರ ಮಂಜುನಾಥ್ ಅವರನ್ನ ಸಂಪರ್ಕಿಸಿದ್ದಾರೆ. ಏನ್ ಮಾತು ಕೇಳಿಸ್ಕೊಳ್ಳಿ.
ಹಲೋ ಅಣ್ಣ, ಅದು ಅಮೌಂಟ್ ಕಳ್ಸಿದ್ರಾ?
ಹಲೋ, ಕಳಿಸ್ತೀನಪ್ಪ. ಇಲ್ಲ, ಕ್ಯಾಶ್ ಇಲ್ಲ, ಅಕೌಂಟ್ ಹಾಕೊಂಡು ಕಳಿಸ್ಬೇಕು, ಕಳಿಸ್ತೀನಿ.
ಹೌದಾ? ಹಾಂ ಅಣ್ಣ, ಅದು ಫೈಲ್ ನನಗೆ ಸೈನ್ ಮಾಡಿ ಕೊಟ್ಟಿದ್ರಲ್ಲ ಅವ್ರು, ನಮ್ಮ ಕಡೆಯಿಂದ NOC ತೊಗೊಬೇಕು ಅವರು, ಅದಕ್ಕೆ.
ಹೌದಾ?
ಹಾಂ
ಕೊಟ್ಬಿಡು. ಅವನ ಹೆಸರೇನೋ ಕೇಳ್ಬಿಟ್ಟು ಹೇಳ್ತೀನಿ, ಅವ್ನು ಬಂದ್ರೆ ಕೊಟ್ಬಿಡು.
ಹಾಂ ಅಣ್ಣ, ಅದು ಯಾರು ವೆಂಕಟೇಶ್ ಯಾರು ಹೇಳಿದೆ ಅಣ್ಣ? ಅದು ವೆಂಕಟೇಶ್ ಯಾರು?
ವೆಂಕಟೇಶ ಯಾರು ಒಬ್ರು ಹೇಳಿದ್ದೀನಿ ಅಂದ್ರು, ಅಮೌಂಟ್ ಕಮ್ಮಿನೇ.
ಹಾಂ ಹಾಂ
ನೀನ್ ನನಗೆ ಲಕ್ಷಾನ್ಗಟ್ಲೆ ಆಗ್ಲಿಲ್ಲಪ್ಪ.
ಹಾಂ, ಅದು ವೆಂಕಟೇಶ್ ಅವರು ಹೇಳಿದ್ದ? ವೆಂಕಟೇಶ್ ಅವ್ರು ಕೇಳಿದ್ದ, ಯಾರನ್ನು ಕೇಳಿದ್ದು ಅಂತ?
ನಾನು ವೆಂಕಟೇಶ್ಗೆ ಕೇಳಿದ್ದು.
ವೆಂಕಟೇಶ್ ಜೈನಾ?
ಹ್ಮ್ ಹ್ಮ್ ಹ್ಮ್
ಹ್ಞೂ, ಅವರೇ ಮಾಡಿಸ್ಕೊಂಡ್ಕೊಡ್ತೀನಿ ಅಂದ್ರಾ?
ಮಾಡಿಸ್ಕೊಡೋದಕ್ಕೆ ಆಲ್ರೆಡಿ ಅಡ್ವಾನ್ಸ್ ಕೊಟ್ಬಿಟ್ಟೆ ನಾನು, ಆಲ್ರೆಡಿ ಪ್ರೋಸೆಸ್ ಆಗ್ತಾ ಇತ್ತು.
ಹಾಂ, ಹೌದಾ? ಹಾಂ, ಸರಿ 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 ಅಣ್ಣ, ಓಕೆ.
ಮತ್ತೆ ನೀನೇನೋ ಕೇಳಕ್ ಹೋಗ್ಬಿಡಲ್ಲಿ.
ಹಾಂ ಸರಿ, ಓಕೆ ಓಕೆ.
ಅದು TC ಹಾಕ್ಸ್ತೀರಣ್ಣ? ಹಲೋ.
TC ಅಲ್ಲ, TC ಇಲ್ಲಪ್ಪ, TC ನೀನ್ ಕೇಳಕ್ ಹೋಗ್ಬೇಡ.
ಹಾಂ
ಆಮೇಲೆ ಅದೇ ಅವ್ರು ಹೇಳಿದ್ದು, ನಿಮ್ಮ ಹತ್ರ ತಗೊಂಡಿರೋ ಮುಂಚೆ ನನಗೆ ಇಷ್ಟ ಹೇಳಿದ್ರೆ ಅವ್ರು ಕಮ್ಮಿ ಮಾಡ್ಕೊಟ್ಟಿದ್ದೀರಾ ಅನ್ನೋದಕ್ಕೆ ನಿನ್ಗಿಂತ ಕಮ್ಮಿ ಮಾಡಿದ್ರು ಅವರು 2,10,000ಕ್ಕೆ.
ಹಾಂ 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 ಹ್ಞೂ
ಓಕೆ, TC ಇಲ್ಲ, ಅವ್ರ ಏನ್ ನೀವು ಕಡೆಯಿಂದ ಏನ್ ಅಬ್ಜೆಕ್ಷನ್ ಹಾಕೊಡ್ದ್ರ ಏನ್ ಸ್ನೇಹಿತನೆಲ್ಲ ರಿಲೇಷನ್ ಆಗ್ಬೇಕು, ಏನು ಅಬ್ಜೆಕ್ಷನ್ ಮಾಡೋದು ಬಿಡಪ್ಪ ಅಂತ ಹೇಳಿದೆ.
ಹ್ಞೂ ಹ್ಞೂ ಸರಿ ಸರಿ ಓಕೆ.
ಓಕೆ.
ಕಮ್ಮಿ ದುಡ್ಡು, ಟಿಸಿನೂ ಇಲ್ಲದೆ ವಿದ್ಯುತ್ ಸಂಪರ್ಕ ಅಳವಡಿಕೆ ಮಾಡ್ತಾರೆ ಒಬ್ಬ JE, junior engineer. ಇವರಿಗೆ ಆ ಪರವಾನಗಿ ಇರೋದೇ ಇಲ್ಲ. ಅಂದ್ರೆ ಈ ರೀತಿಯಾಗಿ ಮಾಡೋದು ಎಷ್ಟು ಸರಿ? ಇವರು ಬೇರೆ ಯಾರೂ ಅಲ್ಲ, Rajanukunte section officer junior engineer Venkatesh ಅವರ ಕಥೆ ಇದು. ಇನ್ನು ಬೆಂಗಳೂರಿನ ರಾಜ್ ಎಲೆಕ್ಟ್ರಿಕಲ್ಸ್ ಚಂದ್ರು ಎಂಬ ಗುತ್ತಿಗೆದಾರರು ನಮ್ಮ ಚಾನೆಲ್ ಮುಖಾಂತರ ತಮ್ಮ ಅಳಲನ್ನು ತೊಡ್ಕೊಂಡಿದ್ದಾರೆ, ಕೇಳಿಸ್ಕೊಳ್ಳಿ.
ಮೇಡಮ್, ನಾವು ರಾಜ ಎಲೆಕ್ಟ್ರಿಕ್ ಗುತ್ತಿಗೆದಾರರು ಚಂದ್ರು ಅಂತ. ನಮಗೆ ನಾವು ಅದು ಮಂಜುನಾಥಿಂದ ಎಂಬ ಒಂದು ಗುತ್ತಿಗೆ ಗ್ರಾಹಕರಿಂದ ನಾವು ವಿದ್ಯುತ್ ಸಂಪರ್ಕ ಮೂಲಕ ಅಪ್ಲಿಕೇಶನ್ ರಿಜಿಸ್ಟರ್ ಫೈಲ್ ಸೈನ್ ಮಾಡಿ ಕೊಟ್ಟಿದ್ದಾರೆ. ಸೈನ್ ಮಾಡಿ ಕೊಟ್ಟಿರೋ ಟೈಮಲ್ಲಿ ನಮಗೆ ನಾವು ಒಂದು ಕೊಟೇಶನ್ ಅಂತ ಕೊಟ್ಟಿರ್ತೀವಿ, ಎಸ್ಟಿಮೇಟ್ ಕಾಸ್ಟ್ ಅಂದ್ಬಿಟ್ಟು ಬೆಸ್ಕಾಮ್ದು. ಅವರು ಹ್ಞೂ ಅಂತ ಹೇಳ್ತಾರೆ. ಅಡ್ವಾನ್ಸ್ ಕೊಡೋ ಟೈಮಲ್ಲಿ ಅವರು ನಾವು ಇನ್ನೊಬ್ಬ ಗುತ್ತಿಗೆದಾರನಿಗೆ ಮಾಡಿದ್ದಾರೆ. ಗುತ್ತಿಗೆದಾರರಿಂದ ಅವ್ರು ಡೈರೆಕ್ಟ್ ಗುತ್ತಿಗೆದಾರರಿಂದ ಹೋಗಿಲ್ಲ, BESCOM ಅಧಿಕಾರಿ ಆದಂಥ ವೆಂಕಟೇಶ್ ಅವ್ರ ಕಡೆಯಿಂದ ಹೋಗಿದೆ. ಅವರಿಲ್ಲ ಮೇಡಮ್, ಅದಕ್ಕೆ ಅವರು ಇನ್ಕ್ಲೂಡ್ ಆಗಬಾರ್ದು ಅನ್ನೋದಕ್ಕೆ ವಿದ್ಯುತ್ ಗುತ್ತಿಗೆದಾರ ಅವ್ರ ನಂಬರ್ ಕೊಟ್ಟು ಲಿಂಕ್ ಮಾಡಿ ಬಿಟ್ಟಿದ್ದಾರೆ. ನಮ್ಮ ಹೆಸರು ಬರಬಾರ್ದು ಅನ್ನೋದಕ್ಕೆ ಕಸ್ಟಮರ್ ಫೈಲ್ ವಾಪಸ್ ಕೊಡಿ ಅಂತ ಕೇಳ್ತಾ ಇದ್ದಾರೆ.
ಈಗ ಕಸ್ಟಮರ್ ಏನಂತಾರೆ
ನೀವು ಮಾಡೋದು ಬೇಡ, ಬೇರೆ ಕಡೆಯಿಂದ ಮಾಡಿಸ್ಕೊತೀವಿ ನಾವು, ನಮ್ಮ ವೆಂಕಟೇಶ್ KBಯಿಂದ BESCOM ಅಧಿಕಾರಿಯಿಂದ ನಮ್ಗೆ ಪರಿಚಯ ಇದ್ದಾರೆ, ನಾವು ಅವ್ರ ಕಡೆಯಿಂದ ಗುತ್ತಿಗೆದಾರನ ಕಳಿಸಿದ್ದಾರೆ, ಅವ್ರ ಕಡೆಯಿಂದ ನಾವು ಮಾಡಿಸ್ಕೊತೀವಿ, ನೀವು ಫೈಲ್ ವಾಪಸ್ ಕೊಡಿ ಅಂತ ಕೇಳ್ತಾ ಇದ್ದಾರೆ. ಸರಿ, ಓಕೆ ಮೇಡಮ್, ಅವರು ಇಲ್ಲ ಅಂತ ಹೋಗಿ ಡೈರೆಕ್ಟ್ ಅಧಿಕಾರಿ ಅಂತ ಯಾಕೆ ಹೋಗ್ಬೇಕು? ಅಧಿಕಾರಿ ಕಡೆ ಡೈರೆಕ್ಟ್ ಗುತ್ತಿಗೆದಾರ ಅಂದಿದ್ದು ಅಸೋಸಿಯೇಷನ್ ಇದೆ, ಸಂಘ ಅಂತ ಇದೆ, ಅವ್ರ ಕಡೆ ಅಲ್ಲಿ ಹೋಗಿ ವಿಚಾರಿಸ್ಬೇಕು. ಡೈರೆಕ್ಟ್ ಅಧಿಕಾರಿ ಹತ್ರ ಹೋಗಿ ಮೀಟ್ ಮಾಡೋ ಅಂಥದ್ದು ಏನಿತ್ತು? ಇವರು ಅಧಿಕಾರಿಗೆ ಸಂಬಳ ಬರುತ್ತಲ್ವಾ, ತಗೊಂಬಾರ್ದು ಡೈರೆಕ್ಟ್.
ಅಂತ ರೂಲ್ ಇದೆ.
ನಮ್ಮ ಹೌದು, ನಮ್ಮ ಅಸೋಸಿಯೇಷನ್ ಅಂತ ಗುತ್ತಿಗೆದಾರ ಅಸೋಸಿಯೇಷನ್ ಇದೆ, ಅದು ಉಪ ಸಮಿತಿ ಇದೆ, ಆ ಸಮಿತಿಗಳಲ್ಲಿ ಸಬ್ ಡಿವಿಷನಲ್ಲಿ ಅಲ್ಲೋಗಿ ಅವರು ಮೀಟ್ ಮಾಡಿ ಅವ್ರನ್ನ ತೊಗೊಬೇಕು. ಮೇಡಮ್, ಇವರು BESCOM ಆಫೀಸ್ಗಳು ಎಲ್ಲ ಲಂಚ ಜಾಸ್ತಿ ಆಗಿದೆ ಮೇಡಮ್. ಎಲ್ಲೋದ್ರೂ ಲಂಚ ಲಂಚ, ಹಣ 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 ಇಲ್ಲದೆ ಫೈಲ್ ಯಾವುದು ಸೈನ್ ಮಾಡಲ್ಲ ಇವರು. ಎಲ್ಲ ಆಫೀಸ್ಗಳು ಇದೇ ಆಗಿದೆ. ಇದಕ್ಕೆ ಕಡಿವಾಣ ಹಾಕೋರು ಯಾರೂ ಇಲ್ಲ. ಅವ್ರು ನಮ್ಮ ಕಡೆ ಇಲ್ಲ. ಈಗ ಬೇರೆ ಕಡೆ ಮಾಡ್ಸೋಕೆ ಕಮ್ಮಿ ಇದ್ದಾರೆ ಮೇಡಮ್ ಅವರು. TC ಅದೇ ಅವರು ಬಂದು ಇನ್ಸ್ಪೆಕ್ಷನ್ ಮಾಡಿಸಿದಾಗ ಇದು TC ಹಾಕಬೇಕು ಅಂತ ಹೇಳಿದ್ರು ಅವರು. ನಾವು ಅದಕ್ಕೆ ಇಲ್ಲ, ನಮ್ಮ ಕನ್ಸ್ಯೂಮರ್ ಅಂತ ಅವ್ರ ಹತ್ರ ಹೇಳ್ತೀವಿ, ನಾವು ಮಾತಾಡ್ತೀವಿ ಅಂತ ಹೇಳಿದ್ರು. ಮಾತಾಡಿ ಹೇಳಿದಾಗ ಅವ್ರು ಇಲ್ಲ, ನಮ್ಗೆ ಬೇಡ, ನಾವು ಬೇರೆ ಕಡೆಯಿಂದ ನಮ್ಗೆ ಅಧಿಕಾರಿ ಕಮ್ಮಿ ಇದೆ, ಕಮ್ಮಿ ಮಾಡ್ಕೊಂಡು ಕೊಡ್ತೀನಿ ಅಂತ ಹೇಳಿದ್ರು. TC avoid ಮಾಡಿ ಏನು ಮಾಡ್ಕೊಂಡು ಕೊಡ್ತೀನಿ ಅಂತ ಹೇಳಿದ್ರು. ಅದಕ್ಕೆ ಅವರು ಅವ್ರ ಹತ್ರ ಮಾಡಿಸ್ತಾ ಇದ್ರು ಅಂತ ಹೇಳಿದ್ರು ಮೇಡಮ್. ಇದು TC ಅದು ಕರೆಕ್ಟ್ ಇಲ್ಲ ಮೇಡಮ್, ರಾಂಗ್ ಇದೆ. MS building ಅಂತ ಬಂದಾಗ 5000 ಅಬವ್ ಹೋದಾಗ MS TC ಹಾಕ್ಬಿಟ್ಟು ಮಾಡಬೇಕು ಸರ್ವಿಸ್ ಅಂತ ಇದೆ. ಇದು ಅವಾಯ್ಡ್ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ ಇವರು.
ನಮ್ಮ
ಅದು ಯಾವ ರೀತಿಯಲ್ಲಿ ಯಾವ ಕಾನೂನು ಪ್ರಕಾರ ಮಾಡ್ತಾರೋ ಗೊತ್ತಿಲ್ಲ. ಕಾನೂನು ಪ್ರಕಾರ ಆದರೆ ಮೇಡಮ್ ಎಲ್ಲರೂ ಇವಾಗ ಅಧಿಕಾರಿಗಳ ಪ್ರಕಾರ ಹೋಗ್ಬಾರ್ದು. ನಾವು ಗುತ್ತಿಗೆದಾರರಿಗೆ ಹೆಂಗೆ ಬದುಕಬೇಕು ಇವರು ಜೀವನ ಮಾಡೋದ್ರಲ್ಲಿ? ಇವರು ಗುತ್ತಿಗೆದಾರರಿಗೆ ತೊಂದರೆ ಕೊಡ್ತಾಯಿದ್ರು ಅವರು. ಇವರೇ ಕೆಲಸ ಇವರೇ ಮಾಡೋದಾದ್ರೆ ಗುತ್ತಿಗೆದಾರ್ಗೆ ಏನಕ್ಕೆ ಬೇಕು? ಇವರೇ ಮಾಡ್ಬೋದಲ್ಲ ಲೈಸೆನ್ಸ್ ಮಾಡಿಸ್ಕೊಂಡು. ಸಂಬಳನೂ ಬೇಕು, ಗಿಂಬಳನೂ ಬೇಕು, ಇವ್ರ ಕೆಲಸನೂ ಇವರೇ ಮಾಡಬೇಕು ಅಂತ ಗುತ್ತಿಗೆದಾರ ಎಲ್ಲೋ ಬೇಕು.
ಕೊನೆಯದಾಗಿ ಇಷ್ಟೇ ಹೇಳಬಹುದು, ವಿದ್ಯುತ್ ಗುತ್ತಿಗೆದಾರರ ಕೆಲಸ ಸರ್ಕಾರಿ ಇಲಾಖೆಯ ಅಧಿಕಾರಿ ಮಾಡೋದು ಎಷ್ಟು ಸರಿ? ಇದಕ್ಕೆ ಅವರಿಗೆ ಯಾವುದೇ ರೀತಿಯ ರೈಟ್ಸ್ ಇಲ್ಲ, ಆದ್ರೂ ಕೂಡ ಮಾಡ್ತಿದ್ದಾರೆ. ಇದಕ್ಕೆ ಇಲಾಖೆಗೆ ಸಂಬಂಧಪಟ್ಟ ಉನ್ನತ ಅಧಿಕಾರಿಗಳು ಏನ್ ಮಾಡ್ತಿದ್ದಾರೆ? ಈ ತರದ ವಿಚಾರಗಳಿಗೆ ಯಾವ ರೀತಿಯ ಕ್ರಮ ತೆಗೆದುಕೊಳ್ತಾರೆ ಕಾದು ನೋಡ್ಬೇಕಾಗಿದೆ. ಇನ್ನಷ್ಟು ವಿದ್ಯುತ್ ಸಂಬಂಧಿತ ಮಾಹಿತಿಗಳಿಗಾಗಿ ನೋಡ್ತಾ ಇರಿ VIDYUTHVAANI. ನಮಸ್ಕಾರ.